भारत ओलंपिक में जाते थे पहले, बट मेडल का लिस्ट में हम नहीं रहते थे। पिछले दस साल में मोदी जी का सरकार इसमें काम किया, क्रीडालुओं को मदद देने का काम शुरू किया। अभी मुझे बहुत मुझे अच्छा लग रहा है, पहली मेडल भारत का एक महिला, एक लड़की ने लिया, इसके लिए मैं बधाई देती हूँ। आज भारत को तीसरा मेडल मिला है, बहुत बहुत खुश हो रही है। एंड वो सब क्रीडालुओं को मैं बहुत बहुत धन्यवाद देती हूँ। आप आगे बढ़िए, सरकार आपके साथ है। आपको क्या क्या मदद चाहिए करने के लिए मोदी सरकार जरूर आपके साथ रहेंगे। आप लड़िए एंड मेडल लाइए भारत को। बहुत खुश हुआ।
The great Shobha madam, the great Shobha Karandlaje madam, ನಮ್ಮ ಕರ್ನಾಟಕದ ಬೆಂಗಳೂರು ಉತ್ತರ ಕ್ಷೇತ್ರದ ಸಂಸದರು, ಕೇಂದ್ರ ಸಚಿವರು, ಇವರು ಹಿಂದಿನಲ್ಲಿ ಮಾತನಾಡ್ತಾರೆ, ಮಾಧ್ಯಮಗಳ ಮುಂದೆ ಹಿಂದಿನಲ್ಲಿ ಮಾತನಾಡಿ ಹೇಳ್ತಾರೆ, ಒಲಿಂಪಿಕ್ಸ್ನಲ್ಲಿ ಭಾರತ ಇದುವರೆಗೂ ಮೆಡ್ಲೇ ತಗೊಂಡಿರ್ಲಿಲ್ವಂತೆ. ಈಗ ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದ ನಂತರ ಎರಡು ಸಾವಿರದ ಇಪ್ಪತ್ತರಲ್ಲಿ ನಡೆದಂತಹ ಒಲಿಂಪಿಕ್ನಲ್ಲಿ ಮೆಡ್ಲು ತಗೊಂಡಂತೆ. ಇದು ಒಬ್ಬ ಕೇಂದ್ರ ಸಚಿವರಾಗಿ ಮಾಧ್ಯಮಗಳ ಮುಂದೆ, ಅದು ಹಿಂದಿ ಭಾಷೆನಲ್ಲಿ ನ್ಯಾಷನಲ್ ಮಾಧ್ಯಮಗಳಿಗೆ ಕೊಟ್ಟಂತಹ ಹೇಳಿಕೆಗಳು. ಆ ಮೂರ್ಖ ಮಾಧ್ಯಮಗಳು ಕೂತಿದ್ರಲ್ಲ, ಪತ್ರಕರ್ತರು ಕೂತಿದ್ರಲ್ಲ, ನಮ್ಮ ಕನ್ನಡದ ಪತ್ರಕರ್ತರು ಅಲ್ಲಿದ್ರಲ್ಲ, ಕೇಳಕ್ಕಾಗ್ತಿರ್ಲಿಲ್ವೇನ್ರಿ? ಒಲಿಂಪಿಕ್ ಪ್ರಾರಂಭ ಆದಾಗಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ ಮೂವತ್ತೈದು ಒಲಿಂಪಿಕ್ ಅಲ್ಲಿ ಮೆಡ್ಲ್ಗಳನ್ನ ಗಳಿಸಿರೋದು. ಮೂವತ್ತೈದು. ಪಿ ಟಿ ಉಷಾ ಏನ್ ಗಳಿಸಿದ್ರು? ಇವರೆಲ್ಲ ಏನ್ ಗಳಿಸಿದ್ರು? ಪದಕಗಳಲ್ವಾ ಇವರು? ಮೂವತ್ತೈದು ಪದಕಗಳನ್ನ ಗಳಿಸಿದ್ರು ಸಹ ಒಂದು ಮೆಡ್ಲು ಗಳಿಸ್ತಿರ್ಲಿಲ್ಲ. ನರೇಂದ್ರ ಮೋದಿ ಅವರು ಬಂದ ಮೇಲೆ ಒಲಿಂಪಿಕ್ ಅಲ್ಲಿ ಪದಕಗಳನ್ನ ಗಳಿಸ್ತಾ ಇದೀವಿ ಅಂತ ಹೇಳಿಕೆ ಕೊಡ್ತಾರಲ್ಲ. ಇವ್ರನ್ನೆಲ್ಲ ನಾವ್ ಇಟ್ಕೊಂಡು ಭಾರತ ದೇಶದಲ್ಲಿ ಇವ್ರನ್ನೆಲ್ಲ ಸಚಿವರು ಅಂತೇಳಿ ಪೋಷಣೆ ಮಾಡ್ತಾ ಇದ್ದೀವಲ್ಲ. ಎರಡ್ ಸಾವಿರದ ಹದಿನಾಲ್ಕರ ಹಿಂದೆ ಭಾರತ ಅಭಿವೃದ್ಧಿನೇ ಆಗಿಲ್ಲ. ಎರಡ್ ಸಾವಿರದ ಹದಿನಾಲ್ಕರ ಹಿಂದೆ ಭಾರತವೇ ಆಗಿರ್ಲಿಲ್ಲ, ಸ್ವತಂತ್ರವೇ ಬಂದಿರಲಿಲ್ಲ. ಇಂತಹ ಮೂರ್ಖತನದ ಮಾತುಗಳನ್ನ ಆಡಿ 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 ಭಾರತೀಯರನ್ನ ಮೂರ್ಖರನ್ನಾಗಿ ಮಾಡ್ಲಿಕ್ಕೆ ಹೊರಟ್ರಲ್ಲ. ಚುನಾವಣೆಯಲ್ಲಿ ಇನ್ನು ಇನ್ನೂರ ನಲವತ್ತು ಸ್ಥಾನ ಕೊಟ್ರಲ್ಲ, ಅದು ಮೋಸದಿಂದ. ನೂರ ಅರವತ್ತೊಂದು ಸ್ಥಾನ ಮಾತ್ರ ಭಾರತೀಯ ಜನತಾ ಪಕ್ಷ ಗೆದ್ದಿರೋದು, ಎಪ್ಪತ್ತೊಂಬತ್ತು ಸ್ಥಾನದಲ್ಲಿ ಗೋಲ್ಮಾಲ್ ಆಗಿದೆ ಅಂತೇಳಿ ಏನು ಒಂದು ವರದಿಯನ್ನು ಕೊಟ್ಟಿದಾರಲ್ಲ. ಇಷ್ಟಾದ್ರೂ ಬುದ್ಧಿ ಬಂದಿಲ್ಲಲ್ಲ ಇವರಿಗೆ. ಅಂಕಿ ಅಂಶಗಳ ಗೊತ್ತಿಲ್ಲದಂತ ಇಂಥವರನ್ನ ಸಚಿವರನ್ನಾಗಿ ಮಾಡಿರುವಂಥದ್ದು, ಇಂಥವರನ್ನ ಕೇಂದ್ರ ಸಚಿವರನ್ನಾಗಿ ಮಾಡಿರುವಂಥದ್ದು. ಯಾಕೆ ನಮ್ಮ ಕನ್ನಡದ ಪತ್ರಕರ್ತರು ಯಾರು ಬಾಯಿ ಬಿಡ್ತಾ ಇಲ್ವಾ? ನ್ಯಾಷನಲ್ ಮಾಧ್ಯಮಗಳು ಯಾವುದು ಬಾಯಿ ಬಿಡ್ತಾ ಇಲ್ವಾ? ಮೂವತ್ತೈದು ಪದಕಗಳನ್ನ ಗಳಿಸಿದ್ರಲ್ಲ, ನಾಚಿಕೆ ಆಗುತ್ತೆ ರೀ. ಇಂತಹ ವ್ಯವಸ್ಥೆ, ಇಂತಹ ಶಾಸಕಾಂಗ ವ್ಯವಸ್ಥೆಯಲ್ಲಿ ಇಂತಹ ಸುಳ್ಳು ಸುದ್ದಿಗಳನ್ನ ಹೇಳ್ತಾ ಜನರ ದಾರಿ ತಪ್ಪಿಸ್ತಾ ಇದ್ದಾರಲ್ಲ. ಎರಡು ಸಾವಿರದ ಹದಿನಾಲ್ಕರ ನಂತರವೇ ದೇಶ ಉದ್ಧಾರ ಆಗ್ತಿರೋದು ಅಂತೇಳಿ ಎಲ್ಲಿ ಉದ್ಧಾರ ಆಗ್ತಾ ಇದ್ದಾರೆ? I T ಕಂಪ್ನಿನಲ್ಲಿ ಲಕ್ಷ ಗಟ್ಟಲೆ ಜನರನ್ನ ಉದ್ಯೋಗದಿಂದ ಒದ್ದ ಹೊರಗಡೆ ಹಾಕ್ತಾ ಇದ್ದಾರೆ. ನಿರುದ್ಯೋಗ ಜಾಸ್ತಿ ಆಗ್ತಾ ಇದೆ. ರೂಪಾಯಿ ಮೌಲ್ಯ ಇವನು ಹದಿನಾರು ರೂಪಾಯಿಗೆ ಒಂದು ಡಾಲರ್ ಕೊಡ್ತೀನಿ ಅಂತ ನಳಿನ್ ಕುಮಾರ್ ಕಟೀಲ್ ಅವರು ಹೇಳಿದ್ರಲ್ಲ, ಇವತ್ತು ಎಂಬತ್ನಾಲ್ಕು ಎಂಬತ್ತೈದು ರೂಪಾಯಿ ಡಾಲರ್ ಹೋಗ್ತಾ ಇದೆ. ದೇಶದಲ್ಲಿ ಪೆಟ್ರೋಲ್ ಡೀಸೆಲ್ ದಿನ ದಿನ ರೇಟ್ ಏರ್ತಾ ಇದೆ. ಒಲಿಂಪಿಕ್ನಲ್ಲಿ ಪದಕಗಳನ್ನೇ ಗಳಿಸಲಿಲ್ಲ, ಎರಡು ಸಾವಿರದ ಹದಿನಾಲ್ಕರ ನಂತರ ಗಳಿಸಿದ್ದು ಅಂತ ಹೇಳ್ತಾ ಇದ್ದಾರಲ್ಲ, ನಿಜಕ್ಕೂ ನಾಚಿಕೆ ಆಗ್ಬೇಕಲ್ಲ ನಮಗೆ. ಇಂತಹ ಸಚಿವರುಗಳನ್ನ ಇಟ್ಕೊಂಡು ಒಂದು ಅಂಕಿಅಂಶಗಳನ್ನ ಕೊಡಬೇಕಾದ್ರೆ ಒಂದು ಅಂಕಿಅಂಶಗಳನ್ನ ತೆಗೆದುಕೊಂಡು ಮಾತಾಡ್ಬೇಕಲ್ಲ, ಮಾತಾಡ್ರಿ. ಪಬ್ಲಿಕ್ ಟಿವಿಯ ರಂಗಣ್ಣ ನಿನ್ನೆ ರಾಜ್ಯಸಭೆಯಲ್ಲಿ ಲೋಕಸಭೆಯಲ್ಲಿ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿ ಒಂದು ನಿರ್ಣಯ ಮಾಡಿ ಒಲಿಂಪಿಕ್ಗೆ ಕಳಿಸ್ಬೇಕು ಅಂತೇಳಿ ಕೇಳಿದಾಗ ಅದನ್ನ ನೀವು ಗೇಲಿ ಮಾಡಿದ್ರಲ್ಲ. ಮಾತಾಡಿ ರಂಗಣ್ಣವ್ರೀಗ ಕೇಳ್ರಿ, ಲೋ ಶೋಭಾ ಕರಂದ್ಲಾಜೆ ಅವ್ರಿಗೆ ಲೈನ್ ತಗೊಳ್ರಿ, ಕೇಳ್ರಿ. ಎರಡು ಸಾವಿರದ ಹದಿನಾಲ್ಕರ ಹಿಂದೆ ಎರಡು ಸಾವಿರದ ಇಪ್ಪತ್ತರ ಹಿಂದೆ ಎಷ್ಟು ಪದಕಗಳನ್ನ ಗಳಿಸಿದ್ರು, ನೀವು ಯಾಕ್ರಿ ಈ ರೀತಿ ಹೇಳಿದ್ರಿ ಅಂತ ಕೇಳ್ರಿ. ರಾಷ್ಟ್ರವಾದಿ ಪತ್ರಕರ್ತರ ಅಜಯ್ ತನ್ಮಕ್ನವ್ರು ಕೇಳ್ರಿ, ಶೆಡ್ಡಿಗೆ ಹೋಗೋಣ ಬಾ ಜಯಪ್ರಕಾಶ್ ಶೆಟ್ರು ಕೇಳ್ರಿ, ಟಿವಿ ನೈನ್ನ ರಂಗನಾಥ್ ಭಾರದ್ವಾಜ್ ಅವರು ಕೇಳ್ರಿ, ಶೋಭಾ ಕರಂದ್ಲಾಜೆ ಅವರಿಗೆ. ಕರ್ನಾಟಕದ ಮರ್ಯಾದೆ ಕಳೆಯಕ್ಕೆ ಹೋಗಿದ್ದಾರೆ ಇವರೆಲ್ಲನೂ. ಕರ್ನಾಟಕದ ಮರ್ಯಾದೆ ಕಳೆಯೋದಕ್ಕೆ ಇವರೆಲ್ಲ ಸಚಿವರಾಗಿದ್ದಾರೆ. ಕರ್ನಾಟಕದ ಮರ್ಯಾದೆ ಕಳೆಯೋದಕ್ಕೆ ಇವರೆಲ್ಲ ಇಂಥ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ನ್ಯಾಷನಲ್ ಮೀಡಿಯಾಗಳಿಗೆ ಕೊಡಬೇಕಾದ್ರೆ ಅವು ಬಾಯಿ ಮುಚ್ಕೊಂಡಿದ್ವು. ಕೊನೆ ಪಕ್ಷ ನಾನು ಏನು ಹೇಳ್ತಾ ಇದ್ದೀನಿ, ಎಷ್ಟು ಪದಕಗಳು ಬಂದಿದ್ದಾವೆ ಒಲಿಂಪಿಕ್ ಪ್ರಾರಂಭ ಆದಾಗಿಂದ, ಯಾರ್ಯಾರು ಪದಕಗಳನ್ನು ಗಳಿಸಿದ್ದಾರೆ. ಇವತ್ತು ವಿನೀಶಾ ಅವರಿಗೆ ಅನ್ಯಾಯ ಆಗಿದೆ, ಆ ಅನ್ಯಾಯದ ಬಗ್ಗೆ ಮಾತನಾಡ್ತಾ ಇಲ್ಲ. ಮೈಕ್ ಸಿಕ್ತು, ಸುಳ್ಳು ಹೇಳಿ ಸುಳ್ಳು ಹೇಳಿ ಸುಳ್ಳು ಹೇಳಿ ಇಡೀ ದೇಶವನ್ನು ಸುಳ್ಳು ರಾಷ್ಟ್ರವನ್ನಾಗಿ ಮಾಡಿಬಿಟ್ರು. ಒಬ್ಬ ದೇಶದ ಪ್ರಧಾನಮಂತ್ರಿ ಮಾಹಿತಿ ತೆಗೆದ್ರೆ ಸುಳ್ಳು ಹೇಳ್ತಾರೆ, ಸಚಿವರುಗಳು ಸುಳ್ಳು ಹೇಳ್ತಾರೆ, ಆ ಪಕ್ಷದ ಅಧ್ಯಕ್ಷರುಗಳು ಸುಳ್ಳು ಹೇಳ್ತಾರೆ. ಸುಳ್ಳು ಹೇಳಿ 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 ಭಾರತದ ಮರ್ಯಾದೆ ಕಳೀತಾ ಇದ್ದಾರಲ್ಲ ಇವರು. ಶೋಭಾ ಕರಂದ್ಲಾಜೆ ಮೇಡಮ್ ರಾಜ್ಯದಲ್ಲಿ ಶಾಸಕ ಎಂ ಎಲ್ ಸಿ ಆಗಿದ್ದವರು, ಶಾಸ ಯಶವಂತಪುರದ ಶಾಸಕರಾಗಿದ್ದಂಥವರು, ಸಚಿವರಾಗಿದ್ದಂಥವರು, ಪಂಚಾಯತ್ ರಾಜ್ ಸಚಿವರಾಗಿದ್ದಂಥವರು, ಕೇಂದ್ರ ಸಂಸದರಾಗಿದ್ದಂಥವರು, ಸ ಕೇಂದ್ರದಲ್ಲಿ ಕಳೆದ ಬಾರಿ ಸಚಿವರಾಗಿದ್ದಂಥವರು, ಈ ಬಾರಿ ಸಚಿವರಾಗಿದ್ದಂಥವರು, ಒಂದು ಚೂರಾದರೂ ಪರಿಜ್ಞಾನ ಬೇಡ ಅವರಿಗೆ. ಮೂವತ್ತೈದು ಪದಕಗಳನ್ನು ಗಳಿಸಿರುವಂಥದ್ದು ಎರಡು ಸಾವಿರದ ಇಪ್ಪತ್ತರವರೆಗೆ. ಈ ಮೂವತ್ತೈದು ಪದಕಗಳನ್ನು ಯಾರು ಗಳಿಸಿದ್ರು? ಇವಾಗ ಪದಕವನ್ನು ಗಳಿಸಿದ್ರಂತೆ. ನೂರ ನಲವತ್ನಾಲ್ಕು ಕೋಟಿ ಜನಸಂಖ್ಯೆ ಇರುವ ಭಾರತದಲ್ಲಿ ಎಷ್ಟು ಜನರಿಗೆ ಒಲಿಂಪಿಕ್ಗೆ ಕಳಿಸ್ತಾ ಇದ್ದೀರಿ, ಎಷ್ಟು ಜನಕ್ಕೆ ಅರ್ಹತೆ ಪಡೆದಿದ್ದಾರೆ? ಇಡೀ ವಿಶ್ವದಲ್ಲಿ ಭಾರತ ದೇಶ ಜನಸಂಖ್ಯೆಯಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಕೂತಿದೆಯಲ್ಲ.
ಇದರ ಬಗ್ಗೆ ಯಾರು ಯೋಚನೆ ಮಾಡೋದಿಲ್ಲ. ಓಟ್ ಬೇಕು, ಓಟ್ ಬೇಕು, ಸುಳ್ಳೇಳಿ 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 ವೋಟ್ ಬ್ಯಾಂಕ್ ಆಗಿ ತಯಾರು ಮಾಡ್ಕೊಳ್ಬೇಕು. ಎಲ್ಲ ಪಕ್ಷಗಳು ಇದೇ ಹಣ ಬರಹ. ದೇಶದ ಅಭಿವೃದ್ಧಿ ಬೇಡ, ದೇಶದ ಉನ್ನತಿ ಬೇಡ. ಇವ್ರು ಮಾತನಾಡ್ತಾರೆ, ಇವ್ರು ಉದ್ದುದ್ದ ಭಾಷಣ ಮಾಡ್ತಾರೆ. ಇದನ್ನೆಲ್ಲ ಪ್ರಶ್ನೆ ಮಾಡಬೇಕಾದಂತಹ ಮಾಧ್ಯಮಗಳು ಇವತ್ತು ಮಾರ್ಕೊಂಡು ಮಾರ್ಕೆಟಿಂಗ್ ಎಕ್ಸ್ ಎಕ್ಸಿಕ್ಯೂಟಿವ್ಗಳು ಹಾಕೊಂಡು ಆ ಪಕ್ಷಗಳನ್ನು ಮಾರ್ಕೆಟಿಂಗ್ ಮಾಡ್ತಾ ಕೂತಿದ್ದೀರಲ್ಲ. ನಿಮಗೆ ಎಷ್ಟು ಜನ ಪ್ರಶ್ನೆ ಮಾಡಿದ್ರಿ ಶೋಭಾ ಕರಂದ್ಲಾಜೆ ಅವ್ರಿಗೆ, ನೀವು ಹೇಳಿದ ತಪ್ಪು ಅಂತೇಳಿ? ಎಷ್ಟು ಜನ ಹೇಳಿದ್ರಿ? ಯಾರಾದರೂ ಹೇಳಿದ್ರಾ? ಯಾರು ಹೇಳಿಲ್ಲ. ಯಾಕಂದ್ರೆ ಬೇಕಾಗಿಲ್ಲ. ಯಾಕಂದ್ರೆ ಅವ್ರಿಗೆ ಮಾರ್ಕೆಟಿಂಗ್ ಮಾಡ್ಕೊಳ್ತಾರದಲ್ಲ. ಗೋ ಬ್ಯಾಕ್ ಶೋಭಾ ಅಂತ ಹೇಳ್ಬಿಟ್ಟು ಉಡುಪಿ ಚಿಕ್ಕಮಗಳೂರಿನ ಜನ ಹೊರಗಡೆ ಕಳಿಸಿದಾಗ ಬೆಂಗಳೂರಿನ ಉತ್ತರದ ಜನ ಅವರನ್ನು ಆಯ್ಕೆ ಮಾಡ್ತಾರೆ ಅಂತಂದ್ರೆ, ಇನ್ನು ನಮ್ಮ ಜನಪ್ರದ ಜನ ಮತದಾರರು ಯಾವ ಸ್ಥಿತಿನಲ್ಲಿದ್ದಾರೆ, ಯಾವ ಸ್ಥಿತಿನಲ್ಲಿದ್ದಾರೆ ವಿಚಾರ ಮಾಡಬೇಕಲ್ಲ. ಇದು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇರುವಂತಹ ರೀತಿ. ಇದು ಅಲ್ಲಿ ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ. ನೂರು ಗ್ರಾಂ ತೂಕದಲ್ಲಿ ಚಿನ್ನದ ಪದಕವನ್ನು ಗಳಿಸ್ ಕಳ್ಕೊಂಡಿದ್ದಾರೆ. ಕೊನೆಯ ಪಕ್ಷ ಬೆಳ್ಳಿ ಪದಕವನ್ನಾದರೂ ಸಿಗಬೇಕು ಅಂತ ಇಡೀ ಭಾರತ ದೇಶದಲ್ಲಿರುವಂಥ ಜನ ನೋವಿನಿಂದ ಸಾಲು ಮರದ ತಿಮ್ಮಕ್ಕ ಅನ್ನೋರು ಹೆಬ್ಬೆಟ್ಟಿನ ಒಬ್ಬ ಸ ಹಾಕಿ ಒಲಿಂಪಿಕ್ ಅಧ್ಯಕ್ಷರಿಗೆ ಲೆಟರ್ ಬರೀತಾರೆ. ಇಂಥ ಶೋಭಾ ಕರಂದ್ಲಾಜೆ ಅವರಿಗೆ ಇವೆಲ್ಲ ಗೊತ್ತಾಗೋದಿಲ್ವಾ? ಇದು ನಮ್ಮ ದೇಶದ ಪರಿಸ್ಥಿತಿ. ಇದು ನಮ್ಮ ದೇಶ ಇವತ್ತು ಅನುಭವಿಸ್ತಾ ಇರುವಂತಹ ಹಿನ್ನಡೆ. ಇದು ಇಲ್ಲಿ ಒಬ್ಬ ಸಚಿವರಿಗೆ ತಾವು ಏನ್ ಮಾತಾಡಬೇಕು ಅನ್ನೋದು ಗೊತ್ತಿಲ್ಲ. ಇಂಥವ್ರನ್ನೆಲ್ಲ ಸಚಿವರನ್ನಾಗಿ ಆಯ್ಕೆ ಮಾಡ್ಕೊಂಡು, ಇಂಥವ್ರಿಗೆ ಜೈಕಾರ ಹಾಕೊಂಡು, ಇಂಥವ್ರಿಗೆ ಓಟ್ ಹಾಕ್ತಾರಲ್ಲ. ಎರಡು ಸಾವಿರದ ಹದಿನಾಲ್ಕರ ನಂತರವಷ್ಟೇ ದೇಶ ಉದ್ಧಾರ ಆಯಿತು. ಹೌದು, ಎರಡು ಸಾವಿರದ ಹದಿನಾಲ್ಕರ ನಂತರ ನೂರ ಅರವತ್ತ ನೂರ ಎಂಬತ್ತೇಳು ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿದಾರಲ್ಲ, ವಿದೇಶಿ ಸಾಲ ಮಾಡಿದಾರಲ್ಲ, ಇದನ್ನೆಲ್ಲ ಹೇಳೋದಿಲ್ವಾ? ಇದನ್ನು ಹೇಳೋದಿಲ್ವಾ ಇವರು? ಸ್ನೇಹಿತರೆ, ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೀವಿ. ಪ್ರಶ್ನೆ ಮಾಡುವಂಥದ್ದು ನಮ್ಮ ಹಕ್ಕು. ತಪ್ಪುಗಳನ್ನು ತಪ್ಪು ಅಂತ ಖಂಡಿಸೋದು ನಮ್ಮ ಹಕ್ಕು. ನೀವು ಬಾಯಿ ಮುಚ್ಕೊಂಡು ಅವ್ರು ಕೊಡುವಂತಹ ಏನೋ ಎಂಜಲ್ ಕಾಸಿಗೆ ಇಪ್ಪತ್ತಾರು ಪೈಸೆ ಐವತ್ತೆರಡು ಪೈಸೆಗೆ ತಗೊಂಡು ನೀವು ಓಟ್ ಹಾಕ್ತಾರೆ, ಇಂಥವರನ್ನು ಆಯ್ಕೆ ಮಾಡಿ ಕಳಿಸ್ತೀರಲ್ಲ, ನಾಚಿಕೆ ಆಗುತ್ತೆ ನಮಗೆ. ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಇಡೀ ವಿಶ್ವದಲ್ಲೇ ನಂಬರ್ ಒನ್ ವ್ಯವಸ್ಥೆ ಅಂತ ಹೇಳ್ತೀವಲ್ಲ, ನೀವು ನಿಜಕ್ಕೂ ನಮಗೆ ನಾಚಿಕೆ ಆಗುತ್ತೆ ಇಂಥ ಸಚಿವರನ್ನು ಪಡೆದಿದ್ದೀವಲ್ಲಿ ಅಂತೇಳಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.